ನಮಸ್ಕಾರ ಸ್ನೇಹಿತರೆ, Sneha Loka K K channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಮಾಘ ಮಾಸ ಸಂಕಷ್ಟಹರ ಮಹಾಗಣಪತಿ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಈ ಮಾಘ ಮಾಸದ ಸಂಕಷ್ಟಹರ ಮಹಾಗಣಪತಿಯ ಕಥೆಯನ್ನು ಕೇಳುವ ಮುನ್ನ ಶ್ರೀ ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯನ್ನು ಕೇಳಿದ ನಂತರ ಈ ಕಥೆಯನ್ನು ಕೇಳಬೇಕು. ಸ್ನೇಹಿತರೆ, ಶ್ರೀ ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇನೆ. ಸಂಕಷ್ಟಹರ ಚತುರ್ಥಿ ಪೂರ್ವ ಕಥೆಯನ್ನು ಕೇಳಿದ ಮೇಲೆ ಈ ಕಥೆಯನ್ನು ಕೇಳಿ. ಗಣಪತಿಯು ತನ್ನ ಮಾತೆಗೆ ಹೇಳುತ್ತಾನೆ, ಹೇ ಶಿವಶಕ್ತಿಯೇ, ಮಾಘ ಮಾಸದಲ್ಲಿ ನನ್ನನ್ನು ದ್ವಿಜಪ್ರಿಯ ಮಹಾಗಣಪತಿ ಎಂಬ ಹೆಸರಿನಲ್ಲಿ ದೇವಪೀಠದಲ್ಲಿ ಆಹ್ವಾನಿಸಿ ತಮ್ಮ ಶಕ್ತಿಗನುಸಾರ ಪಾಯಸ, ಸಿಹಿ ಅನ್ನ, ತುಪ್ಪದ ಅನ್ನಗಳನ್ನು ನೈವೇದ್ಯ ಮಾಡಬೇಕು. ಅವರಿಗೆ ನಾನು ಸಕಲ ಕಷ್ಟಗಳನ್ನು ನಿವಾರಿಸುವೆ. ಈ ವ್ರತದ ಮಹಿಮೆಯನ್ನು ತಿಳಿಯಲು ಪೂರ್ವದಲ್ಲಿ ನಡೆದ ಒಂದು ಕಥೆಯನ್ನು ಹೇಳುವೆ ಕೇಳು. ಹಿಂದೆ ಹರಿಶ್ಚಂದ್ರನೆಂಬ ಸತ್ಯಸಂಧನಾದ ರಾಜನ ರಾಜ್ಯದಲ್ಲಿ ಸುಷ್ಯಶರ್ಮನೆಂಬ ಬ್ರಾಹ್ಮಣೋತ್ತಮನಿದ್ದನು. ಆತನ ಪತ್ನಿಯ ಹೆಸರು ಮಹಿಷು ಎಂಬುವವಳು ಮಹಾಭಕ್ತಳಾಗಿದ್ದಳು. ಆಕೆಯು ಪ್ರತಿ ಮಾಸವೂ ಶ್ರೀ ಸಂಕಷ್ಟಹರ ಮಹಾಗಣಪತಿ ವ್ರತವನ್ನು ಶ್ರದ್ಧೆ ಭಕ್ತಿಯಿಂದ ಮಾಡುತ್ತಿದ್ದಳು. ಸಕಾಲದಲ್ಲಿ ಅವರಿಗೊಂದು ಗಂಡು ಮಗು ಜನಿಸಿತು. ಹೀಗಿರಲು ಬ್ರಾಹ್ಮಣನು ಅಕಾಲ ಮರಣವನ್ನೊಪ್ಪಿದನು. ಮಹಿಮಾ ತನ್ನ ಮಗನನ್ನು ಬಹಳ ಕಷ್ಟದಿಂದ ಸಾಕಿ ಸಲಹುತ್ತಿದ್ದಳು. ಜೀವನೋಪಾಯಕ್ಕಾಗಿ ಭಿಕ್ಷಾಟನೆ ಮಾಡುತ್ತಾ ಜೀವಿಸುತ್ತಿದ್ದಳು. ಹೀಗಿದ್ದರೂ ಆಕೆ ಬಿಡದೆ ಭಕ್ತಿಯಿಂದ ತನ್ನ ಶಕ್ತಿಗನುಸಾರ ಶ್ರೀ ಸಂಕಷ್ಟಹರ ಚೌತಿ ವ್ರತವನ್ನು ಮಾಡುತ್ತಿದ್ದಳು. ಹೀಗಿರಲು ಒಮ್ಮೆ ಮಹಿಮಳು ಪೂಜೆಗೆ ಕುಳಿತಿದ್ದಾಗ ಆಕೆಯ ಮಗ ರಸ್ತೆಯಲ್ಲಿ ಆಟವಾಡುತ್ತಿದ್ದನು. ಒಬ್ಬ ದುಷ್ಟ ಕುಂಬಾರನು ತನ್ನ ಯಾವುದೋ ಸ್ವಾರ್ಥಕ್ಕಾಗಿ ಆ ಮಗುವನ್ನು ಅಪಹರಿಸಿಕೊಂಡು ತನ್ನ ಮನೆಗೆ ತಂದನು. ಅನಂತರ ಮಡಿಕೆಯನ್ನು ಸುಡುವಾಗ ಆ ಮಗುವನ್ನು ಉರಿಯುವ ಬೆಂಕಿಯಲ್ಲಿ ಹಾಕಿ ಮನೆಗೆ ಹೊರಟು ಹೋದನು. ಇತ್ತ ಮಗನನ್ನು ಕಾಣದ ಮಹಿಮೆಯು ಗಣಪತಿಯಲ್ಲಿ ಬೇಡಿಕೊಳ್ಳುತ್ತಾ, ಎಲೆ ಗಜವದನನೇ, ಪುತ್ರ ವ್ಯಸನದಿಂದ ದುಃಖಿತಳಾದ ನನ್ನನ್ನು ರಕ್ಷಿಸು, ನನ್ನ ಮಗನನ್ನು ಮರಳಿ ನನ್ನ ಬಳಿಯೇ ಸೇರಿಸು ಎಂದು ಗೋಳಾಡಿದಳು. ಮರುದಿವಸ ಕುಂಬಾರನು ತನ್ನ ಮಡಿಕೆಗಳನ್ನು ನೋಡುವುದಕ್ಕೋಸ್ಕರ ಬಂದಾಗ ಆ ಹುಡುಗನು ಅಲ್ಲೇ ನೀರಿನಲ್ಲಿ ಆಟವಾಡುತ್ತಿದ್ದನು. ಇದನ್ನು ಕಂಡ ಕುಂಬಾರನು ಎದರಿ ಆಶ್ಚರ್ಯಚಕಿತನಾದನು. ತಕ್ಷಣವೇ ತನ್ನ ರಾಜ್ಯದ ರಾಜನಲ್ಲಿ ಹೋಗಿ, ಎಲೈ ರಾಜನೇ, ನನ್ನ ಮಗಳ ಮದುವೆಗೆ ಮಡಕೆಗಳನ್ನು ಮಾಡುತ್ತಿದ್ದೆ, ಆದರೆ ಅವು ಬೆಂದು ಪಕ್ವವಾಗುತ್ತಿರಲಿಲ್ಲ. ಆಗ ಒಬ್ಬ ಮಾಂತ್ರಿಕನ ಸಲಹೆಯಂತೆ ನಾನು ಒಂದು ಬಾಲಕನನ್ನು ಆ ಸುಡುವ ಬೆಂಕಿಗೆ ಆಹುತಿ ನೀಡಿದೆ. ಆದರೆ ಇಂದು ಆ ಬಾಲಕನು ಕ್ಷೇಮವಾಗೇ ಇದ್ದಾನೆ ಎಂದು ಹೇಳಲು ರಾಜನು ಆ ಬಾಲಕನಲ್ಲಿಗೆ ಬಂದು, ನೀನು ಯಾರು ಎಂದು ಕೇಳಲು ಆ ಬಾಲಕನು ತನ್ನ ತಾಯಿಯ ಬಳಿಗೆ ಕರೆದುಕೊಂಡು ಹೋದನು. ಈ ಸೋಜಿಗದ ಸಂಗತಿ ಹೇಗೆ ನಡೆಯಿತೆಂದು ರಾಜನು ಮಹಿಮಳನ್ನು ಕೇಳಲು, ಇದು ಸಂಕಷ್ಟಹರ ಮಹಾಗಣಪತಿ ವ್ರತದ ಮಹಿಮೆ ಎಂದು ಹೇಳಿದಳು. ಇದರ ಪೂರ್ಣ ವಿವರ ತಿಳಿದ ರಾಜನು ತನ್ನ ಪತ್ನಿ ಸಮೇತ ತಾನೂ ವ್ರತವನ್ನು ಮಾಡಿದನಲ್ಲದೆ ತನ್ನ ಪ್ರಜೆಗಳಿಗೂ ಪ್ರೇರೇಪಿಸಿದನೆಂಬಲ್ಲಿಗೆ ಸಂಕಷ್ಟಹರ ದ್ವಿಜಪ್ರಿಯ ಮಹಾಗಣಪತಿಯ ಮಾಘ ಮಾಸದ ಕಥಾ ಮಹಿಮೆಯು ಸಂಪೂರ್ಣವಾಯಿತು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಪಾಲ್ಗುಣ ಮಾಸ ಸಂಕಷ್ಟಹರ ಮಹಾಗಣಪತಿ ಕಥೆಯನ್ನು ತಿಳಿಯೋಣ. ಸ್ನೇಹಿತರೆ, ಈ ಮಾಘ ಮಾಸದ ಸಂಕಷ್ಟಹರ ಮಹಾಗಣಪತಿಯ ಕತೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಮುಂದೆ ಬರುವ ವಿಡಿಯೋಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಪಾಲ್ಗುಣ ಮಾಸ ಸಂಕಷ್ಟಹರ ಮಹಾಗಣಪತಿ ಕಥೆಯನ್ನು ತಿಳಿಯೋಣ.